ಏನು ಲಸ್ಮಕ್ಕ, ಯಾವ ಹೊತ್ತು ಮುಂಚೆ ಹೊಲ್ಟೆ ಅಗ್ಲಿ ಮಕ್ಕೆ ಟವಲ್ ಹಾಕೊಂಡು ಅಲ್ಲೇ ಉಂಡು ಬಂದೆ. ಈ ಹೊಲ್ದಕ್ಕೆ ಹೋಗ್ತೀಯ ಏನು ಏನು ಬದುಕು ಮಾಡಕ್ಕೆ ಹೋಗ್ತೀಯ?
ಹ್ಞೂ ಆತಮ್ಮ, ಉಂಡೆ ಬಂದಿದ್ದು. ನಾನು ನಮ್ಮದ್ರಾಗೆ ಒಂದೆರಡು ಬೆಂಡೆಕಾಯಿ ಇದ್ವು, ಬಿಡಿಸಿ ಕೆಮ್ಮಂದಿದ್ದೆ ನೆನೆ ದಿನ. ಬೆಂಡೆಕಾಯಿ ಸಾರು ಮಾಡಿ ಮುದ್ದೆ ಅನ್ನ ಮಾಡಿದ್ದೆ. ನಮಗೆ ತಿಂಡಿ ಪಂಡಿ ಇಡ್ಸಲ್ಲ ಕಣಮ್ಮ, ಮುದ್ದೆ ಆದರೆ ಸರಿ, ನಮ್ಮ ಮುದ್ದೆ ಆಗಬೇಕು. ಮುದ್ದೆನೇ ನಾವು ಯಾತದು ಮಾಡಲ್ಲ, ತಿಂಡಿ ಪಂಡಿ ಯಾತು ಮಾಡಲ್ಲ. ನಮಗೆ ತಿಂಡಿ ಇಡ್ಸಲ್ಲ, ಮುದ್ದೆ ಉಂಡೆ, ಬರೇ ಮುದ್ದೆ, ಅದ್ರಾಗೂ ಅನ್ನನೂ ಬೇಕಾಗಲ್ಲ ನಮಗೆ.
ಬಾ ಕುಕ ನೀನು ಹೋಗುವಂತೆ. ಏನು ದಿನಾ ಬದುಕು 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 ಅಂತೀಯ, ಒಂದಿನ ಪುರ್ಸತ್ತಿರಲ್ಲಮ್ಮ. ಇವತ್ತೇನು ಬದುಕು ಮಾಡ್ತಾ ಇದ್ದೀರಾ?
ಏ ರೇಣುಕಮ್ಮ, ಕೂಲರ್ ಬಂದರೆ ಕಣೆ, ಹೋಗ್ಬೇಕು. ಹಸ್ರುಗಾಯಿ ಬಿಡಿಸ್ತಾ ಇದ್ದೀವಿ, ಹಸ್ರುಗಾಯಿ ಬಿಡ್ಸೋಕ್ಕೆ ಕೂಲರು ಬಂದಿದ್ದಾರೆ, ಅದಕ್ಕೇನೆ ಹೋಗ್ಬೇಕು. ನಮ್ಮ ಅಯ್ಯಪ್ಪ ಹೋಗೈತೆ ಕೂಲರ್ ತಕ್ಕೆ, ನಾನು ಹೋಗ್ತೀನಿ. ಹೋಗಿ ಹಸ್ರುಗಾಯಿ ಬಿಡ್ಸೋದ ನೋಡ್ಕೋಬೇಕು.
ಏ ಬಿಡಿಸ್ತಾರ ಬಾ, ಏನು ಕೂಲಿ ಅಂತೆ ಎಲ್ಲ ಕೆ ಜಿ ಮೇಲೆ ಬಿಡ್ಸೋದವರೆಲ್ಲನ ಬಿಡಿಸ್ತಿರ್ತಾರೆ. ಏನು ಅದನ್ನೇನು ಹೋಗಿ ಏನು ನಿನ್ನೇನು ನೋಡ್ಲಿಲ್ದಿದ್ರು ಶಣತ್ ಕುಕ ಬಾ.
ಇಲ್ಲಮ್ಮ, ಕೆ ಜಿ ಮೇಲೆ ಆದ್ರೂ ಒಟ್ಟು ಗಿಡ ಪಡ ಎಲ್ಲ ತರ್ದಿಕ್ತಾರೆ, ಸೊಪ್ಪು ಪಪ್ಪು ಎಲ್ಲನ ನೋಡ್ಕೋಬೇಕು. ಅವ್ರಿಗೆ ನೀರು ನೀಡಿ ಕೊಡಬೇಕು. ಸ್ಯಾನೆ ಜನ ಬಂದಿದ್ದಾರೆ ಕೂಲಿಯರು, ಹೋಗ್ಬೇಕು ನಾನು.
ಅಲ್ಲ ಕಣಕ್ಕ, ಯಾವ ಊರವ್ರು ಕೂಲರ್ ಬಂದಿರೋರು? ಕೂಲರು ಈ ಪಾಟಿ ಡಿಮ್ಯಾಂಡ್ ಐತೆ, ಯಾರು ಬರಲ್ಲ ಅಂತಂದಂತಾರಲ್ಲಕ್ಕ. ನೀನು ಕೂಲರ್ ಬಂದವ್ರೆ ಸ್ಯಾನೆ ಜನ ಇದ್ದಾರೆ ಅಂತಂದೇಳಿ ಹೇಳ್ತೀಯಲ್ಲಕ್ಕ ಮತ್ತೆ.
ಏ ರೇಣುಕಮ್ಮ, ಯಾರಿಗೆ ಬರ್ತಿದ್ರು ನಮಗೆ ಬರ್ತಾರೆ ಕೂಲಿಯರು. ನಮ್ಗೆ ಯಾರಿಗೆ ಬ ನೀವು ಊರಾಗೆ ಯಾರ್ಯಾರು ಬರಲ್ಲ ಅಂತಂದಂತಾರೆ, ನಮಗೆ ಮಸ್ತ ಬರ್ತಾರೆ, ಮಸ್ತಾಗಿದ್ದಾರೆ. ನಮ್ಮ ಹೊಲ್ದಾಗೆ ಹತ್ತು ಜನ ಕೂಲಿಯರು ಬಂದಾರೆ, ಮಸ್ತ ಬರ್ತಾರೆ. ನಾವು ಬ್ಯಾಡ ಬೇಡ ಅಂದ್ರೆ ಬರ್ತಾರೆ. ಲಸ್ಕಯ್ಯ ನಾನು ಬರೋನೇ ಅಂತ ಕೇಳ್ತಾರೆ. ನಮಗೇನಿಲ್ಲ, ಬರ್ತವೆ ಬರ್ತಾರೆ ಕೂಲಿಯರು. ಬೇರೆಯವ್ರಿಗೆ ಹಂಗೆ ನಮ್ಮ ನಮಗೆ ಮಾತ್ರ ಯಾವಾಗಲೂ ಅಷ್ಟೇ, ನಮ್ಮೂರರೇ ಬರ್ತಾರೆ. ಬೇರೆಯವ್ರ ಹತ್ತಕ್ಕೆ ನಾವು ಹೋಗಲ್ಲಮ್ಮ, ನಾವು ಇಲ್ಲೇರ್ನೇ ಕರಿತೀವಿ, ಗನ್ವಾಗಿ ಬರ್ತಾರೆ ನಮಗೆ.
ಯೋಸಾಕ್ತಾವಕ್ಕ ಹಸ್ರುಗಾಯಿ ಚೆನ್ನಾಗಿದ್ದಾವೆ ನಿಮ್ಮವು. ಆ, ಒಳ್ಳೆ ಸ್ಯಾನೆ ಜನ ಬಂದಿದ್ದಾರೆ ಅಂತಂದಂತೀಯ, ಹತ್ತು ಜನ ಬಂದವ್ರೆ ಅಂತಂದಂತೀಯಲ್ಲಕ್ಕ ಮತ್ತೆ.
ಏ ನಮ್ಮವು ಇವತ್ತೊಂದು ದಿನಕ್ಕಾಗಲ್ಲ ಬಿಡು, ಇನ್ನೂ ಒಂದು ಐದಾರು ದಿನ ಬಿಡಿಸ್ತೀವಿ. ದಿನ ಹತ್ತು ಜನ ಬಿಡಿಸಿರೂ ನಮ್ಮ ಒಂದು ಹತ್ತು ಕ್ವಿಂಟಲ್ ಮ್ಯಾಲೆ ಆಗ್ತವೆ ಹಸ್ರುಗಾಯಿ. ನಮ್ಮವು ಹಂಗಿಂಗಿಲ್ಲ ಗಿಡ, ಹತ್ಕರ್ದ ನಮ್ಮ ಗಿಡ ನೋಡೇನೆ ಬರ್ತಾರೆ. ನಾವೇನು ಕರಿಯೋಕ್ಕೆ ಹೋಗಲ್ಲ, ಒಬ್ರನ್ನ ಕರೆದ್ರೆ ಸಾಕು ಹೋಸರು ಬರ್ತಾರೆ. ನಾವೇನಿಲ್ಲ, ನಾವು ಕರಿಯೋದೇ ಒಬ್ರಿಬ್ಬರು ಒಂದು ಐದಾರು ಜನ ಕರಿತೀವಿ. ನಾ ಬತ್ ನಾ ಬತ್ನಿ ಅಂತ ಎಲ್ಲ ಬರ್ತಾರೆ ಕಣಕ್ಕ ನಮಗೆ. ಸರಿ ಅಮ್ಮ, ನಾನು ಹೋಗ್ತೀನಿ. ಹೋಗಿ ಕೂಲಿಯರ್ಗೆ ಕಾಪಿನ ಪಾಪಿನ ಕಾಯಿಸಿ ಕೊಡ್ತೀನಿ. ನಾನೇನು ಬಿಡಿಸಲ್ಲ, ಅವ್ರು ಬಿಡ್ಸೋದು ನೋಡ್ಕೊಂಡು ಸಾಲಗಳ ಹೊಸ್ರುಗಾಯಿ ಪಸ್ರುಗಾಯಿ ಹಾತ್ಕೊಂಡು ಕೊನೆ ಪನೆ ಮುರಿಬೇಡ್ರಿ ಅಂತಂದೇಳಿ ಜವಾಬ್ದಾರಿಯಿಂದನ ಇರ್ಬೇಕು. ಅವ್ರ ತಾಗೆ ಇದ್ದರೆ, ಕೂಲರ್ ತಾಗಿದ್ದರೆ ಬದುಕು ತಾಮಕ್ಕಾಗತ್ತು, ನಾವಿಲ್ದಿದ್ರೆ ಬದುಕು ತಾಮಕ್ಕಾಗಲ್ಲ ಕೂಲರ್ ತಾಗೆ.
ಸರಿ ಅಮ್ಮ ಹೋಗಮ್ಮ, ಕೂಲರು ಸ್ಯಾನೆ ಜನ ಇದ್ದಾರೆ ಅಂತಂದಂತೀಯ, ವಿಪರೀತ ಕೂಲಿ. ಹೋಗು ಹೊತ್ತು ಮುಂಚೆನೆ. ಮತ್ತು ನೀನು ಹೊಲ್ತಕ್ಕೋದ್ರೆ ಅವ್ರಿಗೆ ಮುದ್ದೆ ಕಾಪಿ ಎಲ್ಲ ಯಾರು ಮಾಡ್ಕೊಡ್ತಾರೆ ಮತ್ತೆ?
ಏ ಯೋಟ ನಾನು ಹೋದ ಕಾಪಿ ಅಲ್ಲೇ ಇಕ್ಕೊಡ್ತೀನಿ, ಮುದ್ದೆನೇ ಮಾಡ್ಕೊಂಡು ಹೋಗಿ ಬರ್ತೀನಿ. ನೋಡಿ ಎಷ್ಟು ಜನ ಬಂದಿದ್ದಾರೆ ಅಂತಂದೇಳಿ ನಾನೆಲ್ಲ ಬಂದು ಮನೆ ತಕ್ಕ ಬಂದು ಆಗ ಈಗಂಬತ್ತಿ ಮಾಡ್ಕೊಂಡು ಹೋಗ್ಬಿಡ್ತೀನಿ.
ಹೆಂಗ ಲಸ್ಮಕ್ಕನ್ ಕೊಟ್ಟು ಮಾತಾಡ್ತಾ ಇದ್ದಮ್ಮ, ಏನೇ ಹೇಳ್ತಿತ್ತು ಬಿಲ್ಡಪ್ ಲಸ್ಮಕ್ಕ ಹಂಗೇನೆ ಯಾತದನ ಡಬ್ಬ ಬಿಡ್ತಿತ್ತು ನಿನ್ ಕುಟೆಗೆ. ಜನ ತೆಂಗ ನಿಂತ್ಕೊಂಡು ಮಾತಾಡ್ಸಿದ್ಯಾ, ಏನು ಹೇಳ್ತೈತಯ್ಯ ಅದು?
ಏ ಅಯ್ಯಮ್ಮನ್ ಗೊತ್ತೈತಲ್ಲ ಲಕ್ಕಜ್ಜಿ, ಇವತ್ತೇನು ಹೊಸ್ದಾಗಿ ನೋಡ್ತೀಯ? ನಾನು ಸುಮ್ಮನೆ ಎಲ್ಲಿಗೆ ಹೋಗ್ತೀಯ ಲಸ್ಮಕಯ್ಯ ಬಾ ಅಂತಂದಂದೆ. ಒಂದು ಈಟ್ ಮಾತಾಡ್ಸಿರ್ ಸಾಕು, ಏನಿಲ್ಲ ಕತೆ ಹೇಳ್ದಂಗೆ ಹೇಳ್ತಿರುತ್ತೆ. ಆಲೆ ಉಂಡು ಬಂದೆ, ಬೆಂಡೆಕಾಯಿ ಸಾರು ಮಾಡಿದ್ವಿ, ಹೊತ್ತು ಮುಂಚೆನೇ ನಮ್ಮದ್ರ ಬೆಂಡೆಕಾಯಿ ಬಿಟ್ಟಿದ್ವು, ಆನೆ ಹಸುಗೆ ಬಿಡಿಸ್ತೀವಿ ಅಂತ ಮುಂದಾಗಿ ಕಿತ್ತಿಕ್ಕಿದ್ದೆ. ಹಾಂ, ಆಮೇಲಿಂದನ ಇವತ್ತು ನಮಗೆ ಎಷ್ಟು ಜನ ಬಂದಾರಕ್ಕ ಕೂಲಿಯರು ಅಂತಂದಂದ್ರೆ ಸಾಕು, ನಮಗೆ ಈ ಊರವ್ರಿಗೆ ಬರ್ತಾರೆ, ನಮಗೆ ಹತ್ತು ಜನ ಬಂದಾರ ಕೂಲಿಯರು ಅಂತಂದೇಳಿ ಹೇಳ್ತಿತ್ತು. ಅಲ್ಲಿ ಹೊಲ್ದಕ್ಕೆ ಹೋಗಿ ನೋಡಿದ್ರೆ ಅವ್ರೇ ಇರೋದಿಲ್ಲ. ಏ ಉಮ್ಮತ್ತೇಳು, ಅವಳು ಬೋಮನ್ಕೆ ಹೇಳ್ಕೊತಾಳೆ ಅನ್ಬೇಡ. ಅಲ್ಲೇನೆ ಅಲ್ಲಿ ಇಬ್ಬರ ಮೂವರ ಬಂದಿರ್ತಾರೆ, ಇಲ್ಲಿ ಹತ್ತು ಜನ ಬಂದಿದ್ರು ಅಂತಂದೇಳಿ ಬಿಲ್ಡಪ್ ಕೊಡ್ತಾಳೆ. ಅಯ್ಯೋ ಆ ಜನ ಬಂದಿದ್ರಿ ಅಂತಂದೇಳಿ ನೋಡ್ಬೋದು, ನಾವು ಅಲ್ಲೇ ನೋಡಿದ್ದೀವಿ. ಆಗ ನೋಡು ಹಂಗೆ ಮತ್ತೆ ಹೇಳ್ಕೆ ಮಾತು. ಆಮೇಲಿಂದನ ನಾನೇನು ಬಿಡ್ಸಲ್ಲಮ್ಮ, ಕೂಲರೇ ಬಿಡಿಸ್ತಾರೆ, ಬರೇ ನಾನು ಅವ್ರಿಗೆ ಕಾಪಿನೂ ನೀರು ಕೊಟ್ಟರೆ ಸಾಕು, ಆ ನಮ್ಮ ಅಯ್ಯಪ್ಪ ಎಲ್ಲ ಮಾಡಿಸ್ತೈತೆ ಅಂತಂದು ಹೇಳ್ತಾಳೆ. ಹ್ಞೂ, ಅವ್ರ ಅಯ್ಯಪ್ಪ ಮಾಡಿಸ್ತಾನೆ. ಅಬ್ಬು ಅರೆ ನಿನ್ನ ಅಂತ ಮುಂಡೆ ಅಡಿ ಮುಂಡೆ ಇಂಥ ಮುಂಡೆ, ಆ ಈಟ ತಕ ಏನು ಮಾಡ್ತಿದ್ದೆ ಅಲ್ಲಿ ಅಂತ ತಾಯ್ನಾಡ ಅಮ್ಮನಾಡ ಅಂತಂದು ಹೇಳಿ ಅಯ್ಯಪ್ಪಗೆ ಬಾಯಿ ಬಂದಂಗೆ ಬೈತಾನೆ. ಅದಂಗೆ ಹೇಳ್ಕೊಂಬತ್ತು ನಮ್ಮ ಅಯ್ಯಪ್ಪ ನಮ್ಮ ಅಯ್ಯಪ್ಪ ಅಂಬುತ್ತಿ. ಕೂಲಿಯರ್ ಎಷ್ಟು ಜನ ಬಂದವ್ರೆ ಅಂದ್ಲು. ನಿನ್ ಕುಟೆ ಏನು ಡಬ್ಬ ಬಿಟ್ಟಿರ್ತಾಳೆ. ಏ ಲಕಾಜೆ, ಏನು ಹೇಳ್ತ ಗೊತ್ತೇ, ನಮ್ಮದ್ರಾಗ ಹತ್ತು ಜನ ಬಂದವ್ರೆ, ನಮ್ಮೂರರೇ ಬರ್ತಾರೆ, ನಮಗೆ ಬ್ಯಾಡ ಬೇಡ ಅಂದ್ರೆ ಬರ್ತಾರೆ. ಒಂದು ಈಟು ಒಬ್ರು ಕರೆದ್ರು ಸಾಕು, ಎಲ್ಲರೂ ನಂಬತ್ನಿ ನಂಬತ್ನಿ ಅಂತಾರೆ. ಹಾಂ ಬಿಡಿಸ್ತಾ ಇದ್ದಾರೆ, ಹೋಗ್ತೀನಿ ನಾನು, ಇದನ್ನು ನೋಡ್ಕೋಬೇಕು, ಬರೇನೆ ಕಾಯಿ ಪಾಯಿ ಉದುರಿಸ್ತಾವು, ಗಿಡ ಪಡ ಕೊನೆ ಎಲ್ಲ ಕೀಳ್ತಾರೆ, ಅವನ್ನ ನೋಡ್ಕೋಬೇಕು, ಕಾಪಿ ಕಾಸಿ ಕೊಟ್ಟು ಬರ್ತೀನಿ ಮುದ್ದೆ ಮಾಡ್ಕೊಂಡು ಹೋಗೋಕ್ಕೆ ಅಂತಂದೇಳಿ ಹೇಳ್ತಿತ್ತು. ಆಮೇಲಿಂದನ ತಿರ್ಗಿ ಏನು ಹೇಳ್ತು ಗೊತ್ತೇ, ಮತ್ತು ನಮ್ಮ ಹತ್ತು ಕ್ವಿಂಟಲ್ ಆಗ್ತವೆ, ಒಂದೇ ದಿನಕ್ಕಾಗಲ್ಲ, ಇನ್ನೂ ಒಂದು ಐದಾರು ದಿನ ಹಿಡಿತವೆ, ನಮ್ಮದ್ರಾಗೆ ಮುಂದಾಗೆ ಸಾಲ ಇಟ್ಕೊಂತಾರೆ ಅಂತಂದೇಳಿ ಓತಮ್ಮ ಬತ್ತೀನಿ ಅಂತಂದೇಳಿ ನಾನು ಕುಕ್ಕಳಮ್ಮ ಅಂತಂದಂದು, ಇಲ್ಲಮ್ಮ ಹೋಗ್ಬೇಕು, ಕೂಲರ್ ಜನ ಜನ ಇದ್ದಾರೆ, ನಮ್ಮ ಅಯ್ಯಪ್ಪ ಒಂದೇ ಅಂತಂದೇಳಿ ಓತಮ್ಮ.
ಈಗ ರೇಟ್ಕಮ್ಮ ಯಾಕೆ ಇವತ್ತು ಎಲ್ಗೂ ಹೋಗಿಲ್ಲ, ಮನೆ ತೆಗದೀಯ? ಇವಜ್ಜಿನೂ ನೀನು ಜೊತೆ ಬಿಟ್ಟು ಇರ್ತಿದ್ದಿಲ್ಲ, ಇವತ್ತಿಬ್ರು ಹೋಗಂಗೆ ಮನೆ ತೆಗದೀರಾ? ಏನು ಈಟ ತಕ ಹಿಂಗೆ ಇರೋಗತ್ತ ಮನುಷ್ಯರಲ್ಲಮ್ಮ ನೀವು.
ಏ ದಿನ ಒಂದಿನ ಬಿಡ್ವಿಲ್ದಂಗೆ ಯಾರು ಹೋಗ್ತಾರೆ ಬಿಡು, ನಮ್ಮನೆಗೆ ಬಟ್ಟೆ ಒಗೆಯವು, ಯಾತ್ರ ಅಕ್ಕಿ ಮಾಡವು ರಾಗಿ ಮಾಡವು ಇದ್ವು, ಅದಕ್ಕೆ ಇವತ್ತೇ ಎಲ್ಗೂ ಹೋಗೋದು ಬೇಡ ಅಂತಂದೇಳಿ ಇಲ್ಲೇ ಇದ್ವಿ. ನಾನು ರೇಣ್ಕಮ್ಮಂತಕ್ಕೆ ಬಂದೆ. ಆಗ ಅವಳು ಲಸ್ಮಕ್ ಬಂದಿದ್ಲು ಬಿಲ್ಡಪ್ ಕೊಟ್ಕೊಂಡು. ಆಗ ಅವಳು ಕೊಟ್ಟು ಇವಳು ಮಾತಾಡ್ತಿದ್ಲಲ್ಲ, ನಾನು ಯಾತಂತ ಕೇಳೋಣ ಅಂತ ಬಂದಿದ್ದೆ. ಅದಕ್ಕೆ ಮಾತಾಡ್ತಾ ನಿಂತ್ಕೊಂಡಿದ್ವು. ನೀನು ಎಲ್ಗೂ ಹೋಗಿಲ್ಲ?
ಏ ನಾನು ಹೋಗೋಣ ಅಂತಂದೇಳಿ ಹೊಲ್ಟಿದ್ನಮ್ಮ ನಮ್ಮನೆಗೆ. ಹೋಗ ಮುಂದ್ಗಡೆಲೆ ಕೋಳಿ ತಂದಿದ್ವು, ಕೋಳಿ ಸಾರು ಮಾಡೋ ಹೊತ್ತಿಗೆ ಸಾನೆ ಹೊತ್ತಾತು, ಹೊಲಸ್ತಂದು ಕೆಲ್ಸ ಕೇಳ್ತಂತಾನೆ. ಇವತ್ತು ಎಲ್ಗೂ ಹೋಗ್ದಂಗೆ ಮನೆ ತೆಗಿರಂಗಾಗೈತೆ ಕೋಳಿ ಸಾರು ಉಂಡು. ಮತ್ತು ಅವ್ರು ಲಸ್ಮಕಾರ ಹೊಸಕಾಯಿ ಬಿಡಿಸ್ತಾರಂತ ಹೋಗಕ್ಕಿಲ್ಲ. ಮತ್ತೆ ಹೋದೆ ಹೋಗಿದ್ರೆ ಗನ್ವಾಗಿ ನೀನು ಸಹ ಬಿಡಿಸ್ತಿದ್ದು ಒಂದು ನಲವತ್ತೈವತ್ತು ಕೆ ಜಿನ ಎಂಟು ರೂಪಾಯಿ ಕೆ ಜಿ ಅಂತಿ. ಏ ಕರೆದಿದ್ದ ಯಾರು ಹೋಗ್ತಾರೆ ಸುಮ್ಕರ್, ಏನು ಕೇಳ್ಕೊಂಡು ಹೋಗ್ಬಾರ್ದು, ಕೇಳ್ಕೊಂಡು ಹೋದ್ರೆ ಸಾದ್ರ ಹೋಗ್ಬಾರ್ದು. ಕೂಲಿ ಇವತ್ತು ಯಾರು ಕರೆದಿಲ್ಲ, ಅದಕ್ಕೆ ಇವತ್ತು ನಮ್ಮನ್ನು ಹುಡ್ಕೊಂಡು ಬಂದಾಳೆ, ಇಷ್ಟಿಸ್ ಕರೆದ್ರೆ ಬತ್ತಿದ್ದಿಲ್ಲ ಅಂತಂದೇಳಿ ಆಡ್ಕೊಂತಾಳೆ. ಅವಳು ಮೊದಲೇನೆ ಒಂದು ಸುಸ ಅಂದರೆ ಶಾನೆ ಹೇಳ್ತಾಳೆ ಒಂದು ಈಟಕ್ಕೆ. ಈಗಲೇ ನಿನ್ನ ಕುಟಿ ಆತ ಮಾತಾಡ್ತಿದ್ಲಲ್ಲ, ಏನು ಹೇಳು, ಐದು ಜನ ಬಂದಿರೋ ಹತ್ತು ಜನ ಬಂದಿದ್ಲು ಅಂತಂದು ಅಂತಾಳೆ. ಎರಡು ಕ್ವಿಂಟಲ ಮೂರು ಕ್ವಿಂಟಲ್ ಆಗಂಗಿದ್ರೆ ನಮ್ಮ ಹತ್ತು ಕ್ವಿಂಟಲ್ ಆಗ್ತವೆ ಅಂತಂದು ಹೇಳ್ಕೊಂತಾಳೆ ಅವಳು. ಬಡಿವಾರ ಜಾಸ್ತಿ ಅವಳದು. ಅವಳಿಗೆ ಯಾರು ಹೋಗ್ತಾರೋ, ನೀನು ಕೂಕೊಂಡಿದ್ರು ಹೋಗೋದು ಬೇಡ ಅವ್ರಿಗೆ, ಅವ್ರಿಗೆ ಹೋಗೋದ್ಕಿಂತ ಯಾರಿಗಾನ ಹೋಗೋದು ಸವಾಸನೆ ಬೇಡ.
ಹ್ಞೂ ಮತ್ತೆ ಹೋದ್ಸಲಿ ಹಂಗೇನೆ ನಾವು ನಾಲ್ಕು ಜನವ ಐದು ಜನವ ಬಂದಿದ್ದಾರೆ ಅಂತಂದೇಳಿ ಹೇಳಿದ್ಲಲ್ಲ. ನಮ್ಮ ತಿಮ್ಮಣ್ಣ ಅಕ್ಕಡಿಗೆ ಹೋಗಿದ್ದ. ಹೋಗಿ ಹಂಗಂತಂದಂದ ಹಸ್ರುಗೆ ಬಿಡ್ಸಕ್ಕೆ ಅಂತಂದೇಳಿ ಚೀಲ ಎಲ್ಲ ತಂದು ಇಕ್ಕೊಂಡಿದ್ರು, ಬುತ್ತಿನೂ ಕಾಫಿ ಎಲ್ಲನ. ಯಾಕೆ ಹಿಂಗೆ ತಂದಿಕ್ಕೊಂಡಿದ್ಯಲ್ಲ ಕೈ ಅಂತಂದಂಬಕ್ಕೆ, ಏ ಕೂಲರು ಬತ್ತೀವಿ ಅಂದಿದ್ರು ಅಂತಂದೇಳಿ. ನಮ್ಮ ಕುಟ್ ನೋಡಿರ ಐದಾರು ಜನ ಬಂದವ್ರೆ ಅಂತಂದು ಹೇಳ್ತಿದ್ಲಲ್ಲ, ಆ ಹೊಲ್ದಕ್ಕೆ ಹೋಗಿ ನೋಡಿದ್ರೆ ಯಾರು ಇರ್ಲಿಲ್ವಂತೆ. ಸುಮ್ಮನೆ ಅಲ್ಲಿ ಕುಕೊಂಡಿದ್ದು, ಯಾತು ಬಿಡಿಸಿಲ್ಲ ಪಡ್ಸಿಲ್ಲ, ಅದೇ ಹಿಂದಕ್ಕೆ ಬಂದದಾಳೆ. ಬರೀ ಹಂಗೆ ಹೇಳ್ಕೊಂಬದೆ ಅವಳು. ಹೋದ್ಸಲಿನೂ ಅಷ್ಟೇ ರಾಗಿನ ಆ, ಎಲ್ಲ ಚಂದಕ್ಕಾಗಿರ್ಲಿಲ್ವಂತೆ, ಎಲ್ಲ ಹಂದಿ ತಿಂದು ಎಲ್ಲ ಕೆಡವಿದ್ವಂತೆ. ಕುಳ್ಳ್ಯರು ಕೊಯ್ಯಕ್ಕೆ ಹೋದರು ಹಂಗಂತಂದ್ರು. ಯಾಕ ಕೊಯ್ಯಾಕಾಗ್ತಿರ್ಲಿಲ್ಲ, ಚಂದಕ್ಕಿರ್ಲಿಲ್ಲ ರಾಗಿ ಹೊಲ ಅಂತಂದೇಳಿ. ಎರಡು ಮೂರು ಚೀಲ ಆಗಿಲ್ಲ, ಹತ್ತು ಚೀಲ ರಾಗಿ ಆದ್ವು ನಮ್ಮವು ಅಂತಂದೇಳಿ ಹೇಳ್ತೈತಿ. ಈಗಳಕ್ಕ ಮನೆಯಾಗೆ ಯಾವ ಚೀಲನೇ ಇಲ್ವಲ್ಲಕ್ಕ ಅಂತಂದಂದ್ರೆ, ಏ ನಾವು ಅಲ್ಲೇನೆ ಯಾರ್ಗನ ಮಾರಿವಿ ದುಡ್ಡಿಗೆ, ನಮಗೆ ಇಬ್ಬರಿಗೆ ನಿವಾಸ ಆಗಬೇಕು ಅಂತಂದೇಳಿ ಹೇಳ್ತಿತ್ತು. ಯಾತದಿಲ್ಲ, ಬರೇ ಹಂಗೆ ಹೇಳ್ಕೆಂಬದೆ. ಊರ ಮುಂದ್ಲೆ ಹಸ್ರು ಒಲೆ ಮುಂದ್ಲು ಬರಾಮಂಗೆ ಯಾತದು ಇರಲ್ಲ. ಸುಮ್ಮನೆ ಅದು ಜಂಬ ಕೊಚ್ಕೊಂಡು ನನ್ನ ಕೆಳಗಿದ್ರು ಮ್ಯಾಲೈತೆ ಅಂತ ಹೇಳ್ಕೆಂತೈತಿ. ಅದು ಹಿಂಗೇ ಬಂತು ತಡಾಯಿ ಮೊದ್ಲು, ಯಾತದು ಮಾಡಿದ್ದಿಲ್ಲ ಬಿಟ್ಟಿತ್ತಾಗಿಲ್ಲ. ಹ್ಞೂ ನೋಡಮ್ಮ, ಆವಾಗ ಊರಿನ ಮುಂದಾಗ ಬೋರ್ ಹಾಕ್ಸಿದ್ದೆ ಅಂತೆಂತಾರೋ ಹಿಂದುಳಿದು ಬೋರ್ ಹಾಕಿಸ್ತಾರೆ. ಹೆಂಗೆ ಒಡವೆ ಹೊಸ್ತಾ ಮಾಡಿಸ್ಕೊಂಡು ಹೆಂಗೈತಾರೆ ಅವರು. ಕುಳು ನೀರು ಇಲ್ದಂಗೆ ನಾಯಿ ಕಟ್ಟಕ್ಕಾಗ್ಯಾರಿ. ಅಚ್ಚುಕಟ್ಟಾಗಿ ಒಳ್ಳೊಳ್ಳೇದು ಊಟ ಮಾಡ್ಕೊಂಡು ತಿಂಬಲ್ಲ. ಯಾತ್ರವನ್ನ ಮಾರಕ್ಕೋದ್ರೆ ಹಣ್ಣು ಹಂಪ್ಲು ಥರ ನಂಬಲ್ಲ. ಬರೇ ಕೈಯಾಗೆ ಚೀಲ ಹೆಂಗೆ ತಣ್ಣಗಿರ್ತಾರೆ ಹಂಗೆ ಕಟ್ಕೊಂಡು ಸೀಲದ ದಟ್ಟ ತಂದು ಮನೆ ತಕ್ಕಾಕ್ತಾನ ಅಯ್ಯಪ್ಪ. ಯಾತನ ಹಣ್ಣು ಹಂಪ್ಲು, ಯಾತನ ಬಿಸ್ಕತ್ತು ಬ್ರೆಡ್ಡು ಯಾತನ ತಂದು ವಾರದಾಗ ಹದಿನೈದು ದಿನದಾಗೆ ಚಿಕನ್ನ ಮಟನ ಮಾಡ್ಕೊಂಡು ತಿಂಬಲ್ಲವು. ಬರೇ ಹೊಲ್ದಗಳು ಸೊಪ್ಪು, ಹೊಲ್ದಗಳು ಬೆಂಡೆಕಾಯಿ, ಹೊಲ್ದಗಳು ಬದನೆಕಾಯಿ ಅವು ಮುಗಿಯ ತಾಕ ಮಾಡೋದು. ಅವೆಲ್ಲ ಮುಗಿದ್ಮೇಲೆ ಬರೇ ಹುಳಿಕಾಳು ಸಾರು ಮಾಡಿಕ್ಕದು. ಒಂದಿನ ಸಂತಿಗೆ ಹೋಗೋದು ನೋಡಲ್ಲ ಕಣಮ್ಮ. ಅವು ಏನ್ ಮಾಡ್ಕೊಂಡು ತಿಂತಾವ ಏನ? ಬರೇ ಇ ಎಮ್ I ಹೇಳ್ಕೆಂತೈತೆ. ಬಿಲ್ಡಪ್ಪು ಬಿಲ್ಡಪ್ ಕೊಟ್ಕೊಂಡು ಎಲ್ಲ ಕೊಟ್ಟು ಕಾಂಡರ್ ಮುಂದೆ ಹೇಳ್ಬೇಕಷ್ಟೇ. ನಮ್ಮಂತರ ಕಂಡರ್ ಮುಂದೆ ಹೇಳಿರಿ ಏನು ನಡೆಯಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಯಾತನ ಕಮ್ಮಿ ಅಂತ ಹೇಳ್ಕೊಂಡೆ ನಾನು ಎಲ್ಲರಿಗಿಂತ ಕಮ್ಮಿ ಆಗ್ತೀನಿ ಅಂತಂದೇಳಿ ಎಲ್ಲನೂ ದೊಡ್ಡದಾಗಿ ಹೇಳ್ಕೊಂಬಿಡೋದು. ಏನು ಇಲ್ದಿದ್ರು ಅಷ್ಟೇ ಹೊತ್ತು ನಮ್ಮಂಗೆ ಇದ್ದಿದ್ದು ಇದ್ದಂಗೆ ಹೇಳಲ್ಲ. ಇಂಥವ್ರು ಇರ್ತಾರೆ ನಮ್ಮೂರಾಗ, ಇಂಥವ್ರು ಇದ್ದಾರೆ ನಿಮ್ಮೂರಾಗೂ. ಇಂಥವ್ರು ಇದ್ದರೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಾಗೂ ನಮಗೆ ಸಪೋರ್ಟ್ ಮಾಡಿರಿ. Thank you.